Hi, hello friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತು ನೀವು ತಮ್ಲೈನಲ್ಲಿ ಟೈಟಲಲ್ಲಿ ನೋಡಿರ್ಬೋದು ಇವತ್ತಿನ ವೀಡಿಯೋ ಏನು ಅಂತ. ಸೊ ಹಾಕಿದ್ದೀನಿ ತಮ್ಲೈನಲ್ಲಿ, ಇಂಥ ಗಂಡ ಸಿಕ್ಬಿಟ್ರೆ ಹೆಣ್ಣಿನ ಜೀವನ ಅಂತೂ ನರಕ. ಸೊ ಗಂಡ ಕಟ್ಕೊಂಡಿರೋ ಗಂಡನೇ ಯಮ ಆದರೆ ಆ ಹೆಣ್ಣಿನ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇತ್ತೀಚೆಗೆ ನಾನು ನ್ಯೂಸಲ್ಲಿ ನೋಡಿರೋದು, ಸೊ ಬಂದು 2-3 ದಿನ ಆಗಿರ್ಬೋದು. ತುಂಬ ಬೇಜಾರಾಯಿತು ಆ ನ್ಯೂಸಲ್ಲಿ ಕೇಳಿದ ತಕ್ಷಣ. ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಆಗಿರೋ ಆ ಪರಿಸ್ಥಿತಿ ನೋಡಿ, ಅಂಥ ಸನ್ನಿವೇಶ ನೋಡಿ ನಿಜವಾಗ್ಲೂ ತುಂಬ ಮನಸ್ಸಿಗೆ ಬೇಜಾರಾಯಿತು. ಅಂಥದ್ದೊಂದು ಭಯಂಕರವಾದ ನ್ಯೂಸ್ ಅಂತಲೇ ಹೇಳ್ಬೋದು. ಏನು ಅಂತಂದರೆ, ಮೂರು ಕೂಡ ಹೆಣ್ಮಗು ಆಗಿದೆ ಅಂತ ಅಂದ್ಬಿಟ್ಟು ಕಟ್ಕೊಂಡಿರೋ ಗಂಡನೇ ತನ್ನ ಹೆಂಡ್ತಿನ ಸುಟ್ಟಾಕ್ತಾನೆ. ಸೊ ಪೆಟ್ರೋಲು ಏನೋ ಹಾಕಿ ಸುಟ್ಟಾಕ್ತಾನಂತೆ, ಜೀವಂತವಾಗಿ ಸುಟ್ಟಾಕ್ತಾನೆ. ಸೊ ಈ ವಿಚಾರ ಕೇಳಿದ ತಕ್ಷಣ ತುಂಬ ಬೇಜಾರಾಗೋಯ್ತು. ಅಪ್ಪ, ಏನಪ್ಪ ಕಟ್ಕೊಂಡಿರೋ ಗಂಡನೇ ಹಿಂಗೆ ಮಾಡಿದ್ರೆ ಇನ್ನು ಹೆಣ್ಮಕ್ಳು ಹೆಂಗೆ ಬದುಕಬೇಕು? ಮೂರು ಜನ ಹೆಣ್ಮಗು ಆಯಿತು ಅಂತ, ಮೂರನೇದು ಹೆಣ್ಮಗು ಆಯಿತು ಅಂತ ಅಷ್ಟು ಕ್ರೂರವಾಗಿ ತನ್ನ ಕಟ್ಕೊಂಡಿರೋ ಹೆಂಡ್ತಿನೇ ಆ ರೀತಿ ಜೀವಂತವಾಗಿ ಸುಡಬೇಕಿತ್ತ? ಅದನ್ನು ನ್ಯೂಸಲ್ಲೂ ಕೂಡ ತೋರಿಸಿದ್ದಾರೆ. ಆ ಬೆಂಕಿ ಹಚ್ಚ ಮೇಲೆ ಆ ಹೆಣ್ಣು, ಆ ಹುಡುಗಿ ಹಿಂಗೆ ಎಲ್ಲ ಕಡೆ ಓಡಾಡಿಕೊಂಡು ಆ ಪಾಪ ಆ ನೋವಿಗೆ ನರಳ್ಕೊಂಡು ಸತ್ತಿದ್ದಾಳೆ. ಏನು ಬಂತು ಇವಾಗ? ಏನು ಬಂತು? ಸರಿ, ಮೂರು ಜನ ಹೆಣ್ಮಕ್ಳಿದ್ದಾರೆ, ತಾಯಿ ಅದೋಳು ಹೊಟ್ಟೋದ್ಲು. ಏನು ಬಂತು ಇವಾಗ? ಆ ಮಕ್ಳ ಭವಿಷ್ಯ ಏನು? ಅನ್ಯಾಯವಾಗಿ ಒಂದು ಜೀವ ಹೋಯ್ತಲ್ಲ, ಆ ಮೂರು ಜನ ಹೆಣ್ಮಕ್ಳ ಭವಿಷ್ಯ ಏನು? ಏನಕ್ಕೆ ಇಷ್ಟು ಫೂಲಿಶ್ನಾಗಿ, ಯಾಕೆ ಇಷ್ಟೊಂದು ದಡ್ಡರಾಗಿ ಬದುಕ್ತಾರೆ ಜನರು ಅಂತ ಗೊತ್ತಾಗ್ತಾ ಇಲ್ಲ. ಹೆಣ್ಮಗು ಆಗಿದೆ, ಗಂಡ್ಮಗು ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಸಾಯಿಸ್ಬಿಡೋದಾ? ಇದೇನಾ ಈ ಪ್ರಾಬ್ಲಮ್ ಸೊಲ್ಯೂಷನ್? ಇದೇನಾ? ಗರ್ಭದಲ್ಲಿರೋ ಮಗು ಹೆಣ್ಣ ಗಂಡ ಅಂತ ಗೊತ್ತಾದರೆ ಗರ್ಭದಲ್ಲೇ ಆ ಮಗುನ ಜೀವಂತವಾಗಿ ಆ ಮಗುನ ಇದು ಮಾಡಿಬಿಡ್ತಾರೆ, ಅಬಾರ್ಷನ್ ಮಾಡಿಸ್ಕೊಂಡ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ಅದನ್ನು ಮುಚ್ಚಿಡ್ತಾರೆ ಡಾಕ್ಟರ್ಸು. ಆದರೂ ಕೂಡ ಸರಿ ಹೋಗಿಲ್ಲ ನಮ್ಮ ಸಮಾಜ. ಹಾಂ, ಮಗು ಆಗಿದ ತಕ್ಷಣ, ಓ ಹೆಣ್ಮಗು ಆಗಿದ ತಕ್ಷಣ ಮುಗೀತು, ಬೇಡ, ಬಿಟ್ಟಾಕ್ಬಿಡೋದು, ಬಿಸಾಕೋದು. ಇನ್ನು ಇವಾಗೂ ಕೂಡ ಹಂಗೆ ಇದ್ದಾರ ಜನ ಅಂತ ಅನ್ಸ್ಬಿಟ್ಟಿದೆ. ಏನು ಗಂಡ್ಮಕ್ಳು ಗಂಡ್ಮಕ್ಳು ವಂಶ ವೃದ್ಧಿ ಮಾಡೋಕ್ಕೆ ಗಂಡ್ಮಕ್ಳು ಬೇಕು ಅಂತಾರೆ, ನಾನು ಸತ್ತಾಗ ನನಗೆ ಕಾರ್ಯ ಮಾಡೋಕ್ಕೆ ಗಂಡು ಮಗು ಬೇಕು ಅಂತಾರೆ. ಒಟ್ಟು ಒಂದು ವೇಳೆ ನೀವು ಬದುಕಿದಾಗನೇ ನಿಮ್ಮ ಮಗ ಆಗೋದು, ಅವ್ನು ಸತ್ತೋದ ಅಂದ್ಕೊಳ್ಳಿ, ಅವಾಗ ಏನು ಮಾಡ್ತೀರಾ? ಅವಾಗ ಏನು ಮಾಡ್ತೀರಾ? ಬರೀ ಗಂಡು ವಂಶಾಭಿವೃದ್ಧಿ ಮಾಡೋಕ್ಕೆ ಬೇಕು ಗಂಡು, ಅದೇ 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 ಗಂಡು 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 ಅಂತ ಒದ್ದಾಡ್ತೀರಲ್ಲ. ಹೆಣ್ಮಕ್ಳು ಏನು ಮಾಡಿದ್ದಾರೆ? ಏನು ಪಾಪ ಮಾಡಿದ್ದಾರೆ? ಹಾಂ, ಮದುವೆ ಮಾಡಿ ತನ್ನ ಹೆಣ್ಮಗಳನ್ನ ಗಂಡನ ಮನೆಗೆ ಕಳಿಸಿ ಅವಳ ಜೀವನ ಚೆನ್ನಾಗಿರುತ್ತೆ, ಸುಖವಾಗಿ ಬದುಕ್ತಾಳೆ ಅಂತ ತಂದೆ ತಾಯಿ ಎಷ್ಟು ಕನಸುಗಳು ಕಟ್ಕೊಂಡಿರ್ತಾರೆ, ನೆಮ್ಮದಿಯಾಗಿರ್ತಾರೆ ಮದುವೆ ಮಾಡಿಸಿ. ಇವು ಇಂಥ ಗಂಡ ಇಂದ್ರ ಇದ್ದರೆ ಆ ಹೆಣ್ಮಕ್ಳು ಏನಾಗಬೇಡ, ಅನ್ಯಾಯವಾಗಿ ಹೋಯ್ತು ಒಂದು ಜೀವ. ಫಸ್ಟ್ ಆಫ್ ಆಲ್ ಗಂಡು ಮಗು ಬೇಕು ಬೇಕು ಅಂತೀರಲ್ಲ, ಗಂಡು ಮಗು ಹುಟ್ಟಿಲ್ಲ ಅಂತಂದರೆ ಅದಕ್ಕೆ ಕಾರಣ ಹೆಣ್ಣು ಮಕ್ಕಳಲ್ಲ, ಅದು ತಪ್ಪು ಗಂಡನೇ. ಯಾಕಂದರೆ ಹೆಣ್ಮಕ್ಳಲ್ಲಿ ಹಾರ್ಮೋನ್ಸು XX ಇರುತ್ತೆ, ಗಂಡು ಮಕ್ಕಳದು XY ಇರುತ್ತೆ. ಸೊ ಅದು XX ಬಂದರೆ ಹೆಣ್ಮಗು, XY ಬಂದರೆ ಗಂಡ್ಮಗು. ಸೊ ಅದು ಗಂಡೇ ಕೊಡೋಕ್ಕೆ ಸಾಧ್ಯ. ಗಂಡಲ್ಲಿರುವಂಥ ಸ್ಪರ್ಮ್ಸಿಂದನೇ ಅದು ಆಗೋದು, ಹೆಣ್ಮಕ್ಳದ್ದು ತಪ್ಪೇನೂ ಇಲ್ಲ. ಸೊ ಅದು ಅದು ಆ ನಾಲೆಜು ಕೂಡ ಇಲ್ಲ. ಅದಕ್ಕೆ ಎಜುಕೇಷನ್ ಇಂಪಾರ್ಟೆಂಟು ಅಂತ ಅನ್ನೋದು ಅದಕ್ಕೆ. ಏನೋ ಸುಮ್ಮನೆ ದುಡ್ಡಿದೆ, ಏನೋ ಒಳ್ಳೆ ಜಾಬ್ ಇದೆ, ಆಸ್ತಿ ಪಾಸ್ತಿ ಇದೆ ಅಂತ ಹೆಣ್ಮಕ್ಳನ್ನ ಕೊಡೋದಲ್ಲ. ನಾವು ಕೂಡ ಈಗ ಆ ಕಟ್ಕೊಂಡಿರೋನು ಹೆಂಗಿರ್ತಾನೆ ಆದರೂ ಗೊತ್ತಿಲ್ಲ ಬಿಡಿ. ಅದೇನೋ ಹೇಳ್ತಾರಲ್ಲ, ಬಳ್ಳಿ ಸುತ್ಕೊಂಡ್ಮೇಲೆ ಗೊತ್ತಾಗುತ್ತೆ ಅದು ಸುತ್ಕೊಂಡಿರೋದು ಹಾವುಗ ಇಲ್ಲ ಅಂತಂದರೆ ಮರಕ್ಕ ಅಂತ ಅನ್ನೋದು ಬಳ್ಳಿ ಸುತ್ಕೊಂಡ್ಮೇಲೆ ಗೊತ್ತಾಗುತ್ತೆ ಅಂತ. ಹಂಗೆ ಹೆಣ್ಮಕ್ಳು ಮದುವೆ ಆಗಿ ಕಟ್ಕೊಂಡ್ಮೇಲೆ ಗೊತ್ತಾಗುತ್ತೆ ಗಂಡ ಶ್ರೀರಾಮಚಂದ್ರ ಅಂತವನ ಇಲ್ಲ ರಾವಣ ಅಂತವನ ಅಂತ ಅಂದ್ಬಿಟ್ಟು ಮದುವೆ ಆದ್ಮೇಲೆ ಗೊತ್ತಾಗೋದು. ಅದಕ್ಕಿಂತ ಮುಂಚೆ ಗೊತ್ತಾಗಲ್ಲ. ನಾವು ಯಾವುದೂ ದೇವ್ರ ಥರ ನಾವು ಏನಾಗುತ್ತೆ ಮುಂದೆ ಅಂತ ಎಲ್ಲ ಗೊತ್ತಿರೋಕ್ಕೆ ಸಾಧ್ಯನೇ ಇರಲ್ವಲ್ಲ. ಆದರೂ ಕೂಡ ಇಂಥ ಜನ ಇರ್ತಾರೆ ಅಂತಂದರೆ ನಂಗೆ ಉರ್ದೋಗುತ್ತೆ ಪಾಪ. ಆ ಮೂರು ಹೆಣ್ಮಕ್ಳು ಜೀವನ ಭವಿಷ್ಯ ಏನು, ಅನ್ಯಾಯವಾಗಿ ಒಂದು ಜೀವ ಹೊಟ್ಟೋಯ್ತು. ಈ ಗಂಡು ಮಕ್ಳಿಗೆ ಇನ್ನೂ ಈ ಗಂಡಸರು ಈ ಥರನೇ ಥಿಂಕ್ ಮಾಡ್ತಾರಾ? ಗಂಡು ಮಗು ಬೇಕು, ಹೆಣ್ಮಗು ಬೇಡ ಬೇಡ ಅಂತ ಇನ್ನೂ ಥಿಂಕ್ ಮಾಡೋರು ಇದ್ದಾರಾ ಈ ಸಮಾಜದಲ್ಲಿ ಅನಿಸುತ್ತೆ ನಿಜವಾಗ್ಲೂ. ಹೆಣ್ಮಕ್ಳಿಗೆ ಮಾತ್ರ ಕಟ್ಕೊಂಡಿರೋ ಗಂಡ ಒಳ್ಳೆಯವನಾಗಿದ್ದರೆ ಅವಳ ಜೀವನ ಸ್ವರ್ಗ ಆಗಿರುತ್ತೆ. ಸ್ವರ್ಗ ಆಗಿಲ್ಲ ಅಂದರೆ ಹೆಂಗೋ ಒಂದು ಜೀವನ ಬದುಕೊಂಡು ಹೋಗ್ತಾಳೆ. ಇಂಥ ಗಂಡಂದ್ರೆ ಸಿಕ್ಕಿದ್ರೆ ನೋಡಿ, ಬದುಕೋಕ್ಕೂ ಆಗಲ್ಲ, ಅಥವಾ ಹೋಗಿ ಸಾಯೋಕ್ಕೂ ಆಗಲ್ಲ ಮಕ್ಕಳನ್ನ ಬಿಟ್ಟು. ಕೊನೆಗೆ ಅವರೇ ಸಾಯಿಸ್ಬಿಡ್ತಾರೆ ಅಂದರೆ ನೀ ಏನು ಹೇಳೋಕ್ಕಾಗತ್ತೆ? ದಯವಿಟ್ಟು ತುಂಬ ಮೂಢನಂಬಿಕೆಯಲ್ಲಿ ಭ್ರಮೆಲಿ ಇರಬೇಡಿ. ಇವಾಗ ಯಾವ ಹೆಣ್ಮಕ್ಳು ಯಾವುದಕ್ಕೂ ಕಡಿಮೆ ಇಲ್ಲ. ಬರೀ ಗಂಡ್ಮಗು ಗಂಡ್ಮಗು ಬೇಕು ಅಂತ ಕೇಳೋ ಅವಶ್ಯಕತೆ ಇಲ್ಲ. ಇವಾಗ ಎಲ್ಲದು ಗಂಡ್ಮಕ್ಳು ಮಾಡೋಕ್ಕಿಂತ ಹೆಚ್ಚಾಗಿ ಹೆಣ್ಮಕ್ಳು ಎಲ್ಲ ಮಾಡ್ತಿದ್ದಾರೆ. ಯಾಕೆ ದುಡಿತಾ ಇಲ್ವಾ, ಸಂಪಾದನೆ ಮಾಡ್ತಾ ಇಲ್ವಾ, ಅವರಾಗೆ ಇಂಡಿಪೆಂಡೆಂಟಾಗಿ ಬದುಕ್ತಾ ಇಲ್ವಾ? ನಾನು ನೋಡಿದ್ದೀನಿ, ನನಗೆ ಗೊತ್ತಿರೋರೇ ಒಬ್ಬರು ಚೆನ್ನಾಗೋದ್ರು, ಕೆಲ್ಸಕ್ಕೆ ಹೋದ್ರು, ದುಡಿದ್ರು, ಸಂಪಾದನೆ ಮಾಡಿದ್ರು, ಸೇವಿಂಗ್ಸ್ ಮಾಡಿದ್ರು. ಅವ್ರು ಮಾಡಿರೋ ಸೇವಿಂಗ್ಸ್ ದುಡ್ಡಲ್ಲೇ ಮದುವೆನೂ ಕೂಡ ಆದರು. ತಂದೆ ತಾಯಿಗೆ ಯಾವುದೇ ಥರ ಬರಲೇ ಇಲ್ಲ. ಹೆಣ್ಮಕ್ಳು ಮದುವೆ ಮಾಡ್ಸೋದೇ ದೊಡ್ಡ ಕಷ್ಟ ಅಂತ ಹೇಳಿ ಅನ್ಕೊಂತಾರೆ ಕೆಲವರು ಪೇರೆಂಟ್ಸು. ಈಗಿನ ಹೆಣ್ಮಕ್ಳು ಅವರೇ ಓದಿ ದುಡ್ದು ಸಂಪಾದನೆ ಮಾಡಿ ಅವರೇ ಮದುವೆ ಖರ್ಚು ಮಾಡ್ಕೊತಿದ್ದಾರೆ. ಯಾಕೆ ಹೆಣ್ಮಕ್ಳನ್ನ ಇನ್ನೂ ಹೆಣ್ಮಕ್ಳು ಬೇಡ, ಗಂಡು ಮಗು ಇದ್ರೇ ಸಾಕು ಅಂತಾರೆ? ಎಷ್ಟು ಜನ ಗಂಡು ಮಕ್ಳು ತಂದೆ ತಾಯಿನ ಸಾಕ್ತಾ ಇದ್ದಾರೆ? ಹಾಂ, ಸಾಕೋರು ಇರ್ತಾರೆ ಬಿಡಿ. ಹೆಣ್ಮಕ್ಳು ಆಗಲಿ ಗಂಡು ಮಕ್ಳಾಗ್ಲಿ ಮನಸ್ಸಲ್ಲಿ ತಂದೆ ತಾಯಿನ ಸಾಕಬೇಕು ಅಂತ ಮನ್ಸಿರೋರು ಯಾರಾದರೂ ಸಾಕೇ ಸಾಕಾಗ್ತಾರೆ, ಸಾಕೇ ಸಾಕ್ತಾರೆ. ಅದರಲ್ಲೇನು ಮಾತೇ ಇಲ್ಲ. ಯಾಕಂತಂದರೆ ನನ್ನ ಗಂಡ ನನ್ನ ಮೈದ ಅಪ್ಪ ಅಮ್ಮನ ಎಷ್ಟು ಚೆನ್ನಾಗಿ ಕೊನೆ ಕಾಲದಲ್ಲಿ ಹೆಂಗೆ ಸಾಕಿದ್ದಾರೆ, ಹೆಂಗೆ ಸೇವೆ ಮಾಡಿದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ ಅದಂತ ಅದು ನನಗೆ ಗೊತ್ತು. ಸೊ ಅದನ್ನು ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ನಮ್ಮ ಅತ್ತೆ ಮಾವರಿಗೆ ಕೊನೆಗಾಲದಲ್ಲಿ ನನ್ನ ಹಸ್ಬೆಂಡು ನನ್ನ ಮೈದ ಹೇಗೆ ಏನಾಯಿತು ಅವ್ರಿಗೆ, ಹೆಂಗೆ ಅವ್ರು ನನ್ನ ಅತ್ತೆ ಮಾವನ ಕಳ್ಕೊಂಡ್ರು ಅನ್ನೋದನ್ನ ನಾನು ಮುಂದಿನ ವ್ಲಾಗ್ಸಲ್ಲಿ ಶೇರ್ ಮಾಡ್ಕೊತೀನಿ. ಬಟ್ ಇಲ್ಲಿ ನೋಡಿ, ಹೆಣ್ಮಕ್ಳು ಯಾವುದಕ್ಕೂ ಕಡಿಮೆ ಇಲ್ಲ. ದಯವಿಟ್ಟು ಹೆಣ್ಮಗು ಬೇಡ ಅಂತಲೇ ಅನ್ಕೋಬೇಡಿ. ಹೆಣ್ಮಗು ಆಯಿತು ಅಂತಂದರೆ ಖುಷಿ ಪಡಿ. ಇಬ್ಬರಲ್ಲ ಮೂವರು ಹೆಣ್ಮಕ್ಳು ಆಯಿತು, ನಾಲ್ಕು ಜನ ಹೆಣ್ಮಕ್ಳು ಆಯಿತು ಅಂದರೆ ಕಷ್ಟಪಡಿ, ಖುಷಿ ಪಡಿ. ಒಂದು ಸರಸ್ವತಿ ಹುಟ್ಟಿದ್ಲು, ಒಂದು ಮನೆ ಮಹಾಲಕ್ಷ್ಮಿ ಹುಟ್ಟಿದ್ಲು, ಒಂದು ದುರ್ಗಾ ಹುಟ್ಟಿದ್ಲು ಅಂತ ಅನ್ಕೊಳ್ಳಿ.
ನಮ್ಮ ಮನೆಗೆ ಮಂಗಳಗೌರಿ ಹುಟ್ಟಿದ್ಲು ಅಂತ ಅಂದ್ಕೊಳ್ಳಿ. ಹೆಣ್ಮಕ್ಳು ಇವಾಗ ದುಡಿತಾ ಇದ್ದಾರೆ, ಯಾವುದೇ ಥರ ಕಷ್ಟನೂ ಕೊಡ್ತಾ ಇಲ್ಲ, ಅವರೇ ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ದಾರೆ ಹೆಣ್ಮಕ್ಳು. ಆದರೂ ಕೂಡ ಯಾಕೆ ಈ ಥರ ಗಂಡು ಮಕ್ಕಳೇ ಬೇಕು ಅಂತ ಅಂದ್ಕೊಳ್ಳೋದು? ಅದೇ ಹೇಳ್ತಾ ಇರೋದು, ವಂಶವೃದ್ಧಿ ಬೇಕು, ವಂಶನ ಅಭಿವೃದ್ಧಿ ಮಾಡೋನ್ ಬೇಕು ಅಂತಂದರೆ, ಒಂದು ವೇಳೆ ಅವನೇ ಮೊದಲು ಹೋದ, ಮಗನೇ ಹೋದ ತಂದೆಗಿಂತ ಮುಂಚೆ ಅಂದರೆ ಅವಾಗ ಏನಿರುತ್ತೆ ವಂಶ? ಎಂಥದ್ದು ಇರಲ್ಲ. ಸೊ ನಂಗೆ ಆ ನ್ಯೂಸ್ ನೋಡಿ ತುಂಬ ಬೇಜಾರಾಯಿತು ಫ್ರೆಂಡ್ಸ್. ಏನಕ್ಕೆ ಈ ಥರ ಜನಗಳು ಇರ್ತಾರಪ್ಪ? ನಿಜವಾಗ್ಲೂ ಯಾವ ಹೆಣ್ಮಕ್ಳಿಗೂ ಅಂಥ ಗಂಡ ಬೇಕಾಗಿಲ್ಲ. ಗಂಡನೇ ಯಮ ಆಗಿ ಹೆಂಡ್ತಿಗೆ ಸಾವು ಕೊಡ್ತಾನೆ ಅಂತಂದರೆ ಅಂತ ಮದುವೆನೇ ಬೇಡ ಅನಿಸ್ಬಿಡುತ್ತೆ. ಇಂಥ ಜನಗಳಿದ್ದಾರೆ ಅಂತಂದರೆ ಮದುವೆ ಆಗೋಕ್ಕೂ ಭಯ ಆಗ್ಬಿಡುತ್ತೆ. ಏನೋ ಎಲ್ಲ ಹೆಣ್ಮಕ್ಳಿಗೂ ಒಳ್ಳೆ ಗಂಡ ಸಿಗಲಿ. ಸೊ ಇಂಥ ಗಂಡಸರು ಇರೋರು ಇದರಲ್ಲಿ ನಾವು ಕಟ್ಕೊಂಡಿರೋ ಗಂಡ ಏನೋ ಒಂಚೂರು ಕೋಪ ಮಾಡ್ಕೊತಾರೆ, ಬೈತಾರೆ ನಮ್ಮನ್ನ, ಆ ಥರ ಇತ್ತು ಅಂದರೆ, ಏನೋ ಚಿಕ್ಕ ಚಿಕ್ಕ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂತಂದರೆ ನಾವೇ ಅನುಸರಿಸ್ಕೊಂಡು ಹೋಗ್ಬೇಕು. ಯಾಕಂದರೆ ಅಂಥ ಗಂಡ ಸಿಕ್ಬಿಟ್ರೆ ನಾವು ಬದುಕಕ್ಕಾಗುತ್ತಾ? ಹಾಂ, ನಮ್ಗೆ ದೇವ್ರು ಒಳ್ಳೆ ಗಂಡನೇ ಕೊಟ್ಟಿದ್ದಾನೆ ಅಂತ ನನಗೆ ಅನಿಸುತ್ತೆ ಫ್ರೆಂಡ್ಸ್. ಹೌದು, ಆದರೂ ಪ್ರತಿ ಹೆಣ್ಮಕ್ಳಿಗೂ ದೇವ್ರು ಒಂದು ಒಳ್ಳೆ ಗಂಡ ಕೊಟ್ಬಿಟ್ರೆ ಅವ್ರು ಹೆಂಗೋ ಜೀವನ ನಡೀತೆ. ಕಷ್ಟನೋ ಸುಖನೋ, ತಿನ್ನೋಕ್ಕಿರುತ್ತೋ ಇಲ್ವೋ ಏನೋ ಗೊತ್ತಿಲ್ಲ, ಬಟ್ ಜೀವನ ಅಂತೂ ಚೆನ್ನಾಗಿರುತ್ತೆ. ಸೊ ಆದಷ್ಟು ಹೆಣ್ಮಕ್ಳಿರೋ ಮನೆಯಲ್ಲಿ ಆದಷ್ಟು ಒಳ್ಳೆ ಹುಡುಗನ ನೋಡಿ, ಒಂದು ಸ್ವಲ್ಪ ಹುಡುಗನ ಬಗ್ಗೆ ವಿಚಾರಿಸ್ಕೊಂಡು ಕೊಟ್ಟರೆ ಒಳ್ಳೇದು ಅನಿಸುತ್ತೆ. ಆದರೂ ಹೇಳೋಕ್ಕಾಗಲ್ಲ, ಏನೋ ಎಲ್ಲ ದೇವ್ರ ಮೇಲೆ. ಅದಕ್ಕೆ ಎಜುಕೇಷನ್ ಇಂಪಾರ್ಟೆಂಟು. ಒಳ್ಳೆ ಮಕ್ಳಿಗೂ, ಹೆಣ್ಮಕ್ಳಿಗೂ ಎಜುಕೇಷನ್ ಇಂಪಾರ್ಟೆಂಟು, ಗಂಡು ಮಕ್ಳಿಗೂ ಎಜುಕೇಷನ್ ಇಂಪಾರ್ಟೆಂಟು. ಒಂದು ಸ್ವಲ್ಪ ಎಜುಕೇಟೆಡ್ ಆದರೆ ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಅನ್ನೋ ಒಂದು ಇದಾದರೂ ಇರುತ್ತೆ, ಗಮನ ಆದರೂ ಇರುತ್ತೆ. ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು, ಹೆಂಗಿರಬೇಕು ಸಮಾಜದಲ್ಲಿ ಅನ್ನೋ 1% ಆದರೂ ಇದಿರುತ್ತೆ. ಸೊ ದಯವಿಟ್ಟು ಯಾರೇ ಆಗಲಿ ಇಂತಹ ಗಂಡಸರು ಇರ್ತಾರೆ, ಸೊ ಹುಷಾರಾಗಿರಬೇಕು. ಹೆಣ್ಮಕ್ಳು ಇಲ್ಲ ಒಂದು ಸ್ವಲ್ಪ ಅಯ್ಯೋ ಇವ್ರು ಯಾಕೋ ನನಗೆ ತುಂಬ ಟಾರ್ಚರ್ ಕೊಡ್ತಾಯಿದ್ದಾರೆ, ನನ್ನ ಆಗ್ತಿಲ್ಲ, ಇವ್ರ ಜೊತೆ ಬದುಕೋಕ್ಕಾಗ್ತಾಯಿಲ್ಲ, ಇವ್ರು ನನ್ನ ಏನಾದರೂ ಮಾಡಿಬಿಡ್ಬೋದು ಅನ್ನೋದೇನಾದರೂ ನಿಮ್ಮ ಮನ್ಸಿಗೆ ಅನಿಸ್ತು ಅಂದರೆ ಆವಾಗಲೇ ಒಂದು ಒಳ್ಳೆ ಸ್ಟೆಪ್ ತಗೊಳ್ಳೋದು ಬೆಸ್ಟು. ಇದ್ದು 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 ಅನ್ಭವಿಸಿ ಅನ್ಭವಿಸಿ ಕೊನೆಗೆ ಉಸಿರು ಬಿಡೋಕ್ಕಿಂತ ಅಟ್ಲೀಸ್ಟ್ ಅಲ್ಲಿಂದ ಬಿಟ್ಟು ಬಂದರೆ ಆದರೂ ಒಂದು ಜೀವ ಆದರೂ ಬದುಕೊಬೋದು, ಹೆಂಗಾದರೂ ಬದುಕೊಬೋದು. ಸೊ ಈ ನ್ಯೂಸ್ ಕೇಳಿ ತುಂಬ ಬೇಜಾರಾಯಿತು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಈ ವಿಡಿಯೋ ನಿಮಗೆ ಒಂಚೂರಾದರೂ ಏನಾದರೂ ಒಳ್ಳೇದು ಅನಿಸಿದರೆ, ಯೂಸ್ಫುಲ್ ಆಗಿದ್ದರೆ ನನಗೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye ಅವರು.